ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಿಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನಿಮ್ಮ ಸಪೋರ್ಟ್ನ ಅವಶ್ಯಕತೆ ನಮ್ಗೆ ತುಂಬ ಇದೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೆನೆದವರ ಮನದಲ್ಲಿ ಶ್ರೀಹರಿ ಅಂತ ಶ್ರೀಹರಿಗೆ ಕೈ ಮುಗಿದು ಮುಂದಕ್ಕೆ ಹೋಗೋಣ, ವಿಡಿಯೋ ನೋಡೋಣ ಅಂತ ಹೇಳ್ತಾ ಇವತ್ತು ನಾನು ದೇವರಾಯನ ದುರ್ಗದಲ್ಲಿರುವ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬನ್ನಿ, ಎಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ತಾ, ನಾನು ಆಲ್ರೆಡಿ ದೇವರಾಯನ ದುರ್ಗದಲ್ಲಿರುವ ಭೋಗ ನರಸಿಂಹಸ್ವಾಮಿ ವಿಡಿಯೋ ಮಾಡಿದ್ದೀನಿ, ಅದರ ಲಿಂಕ್ ಹಾಕಿರ್ತೀನಿ ನೋಡಿ, ಯಾರೆಲ್ಲ ನೋಡಿ ಅಂದರೆ. ಆ ಕಡೆ ಹೋದರೆ ಭೋಗ ನರಸಿಂಹಸ್ವಾಮಿ ದೇವಸ್ಥಾನ, ಈ ಕಡೆ ಸ್ಟ್ರೈಟ್ ಹೋದರೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ನಾವೀಗ ಹೋಗ್ತಿರೋದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಭೋಗ ನರಸಿಂಹಸ್ವಾಮಿ ದೇವಸ್ಥಾನದ್ದು ವಿಡಿಯೋ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಈ ಭೋಗ ನರಸಿಂಹಸ್ವಾಮಿ ದೇವಸ್ಥಾನದ ವಿಡಿಯೋನ ಆಗಲೇ ಪೋಸ್ಟ್ ಮಾಡಿದ್ದೀನಿ, ಅದರಲ್ಲಿ ಲಿಂಕ್ ಹಾಕಿರ್ತೀನಿ ನೋಡಿ, ಯಾರೆಲ್ಲ ನೋಡಿಲ್ವೋ ಅವರು. ಇವತ್ತು ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಹಾಗೆ ಯಾರೆಲ್ಲ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಹಾಗೂ ಭೋಗ ನರಸಿಂಹಸ್ವಾಮಿ ದೇವಸ್ಥಾನ ಹಾಗೂ ಇಲ್ಲಿ ನಡೆಯುವಂಥ ಜಾತ್ರೆಗೆ ಯಾರೆಲ್ಲ ಬಂದಿದ್ದೀರಾ ಒಂದು ಕಮೆಂಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೋಗ್ತಾ ದಾರಿ ಮಾತ್ರ ತುಂಬ ಚೆನ್ನಾಗಿದೆ. ಇಂಥ ಪ್ರಕೃತಿಯ ನಡುವೆ ನಾವು ಹೋಗೋದ್ರಿಂದ, ದೇವಸ್ಥಾನಕ್ಕೆ ಪ್ರಕೃತಿಯ ನಡುವೆ ಇರೋ ದಾರಿಯಿಂದ ಹೋಗೋದ್ರಿಂದ ನಮ್ಮ ಮನಸ್ಸು ಹಗುರ ಆಗುತ್ತೆ. ನಮ್ಮ ಮನಸ್ಸಲ್ಲಿರೋದೆಲ್ಲ ನೋವುಗಳೆಲ್ಲ ಹೋಗಿ ಖುಷಿ ಆಗುತ್ತೆ. ಹೆಚ್ಚು ಹಚ್ಚ ಹಸಿರು, ಈ ನಿಸರ್ಗ, ಈ ಪ್ರಕೃತಿ ಏನೋ ಒಂಥರ ಮನಸ್ಸಿಗೆ ಸಮಾಧಾನ. ಮನಸ್ಸಿಗೆ ಮನಸ್ಸಿಗೆ ಹತ್ತಿರವಾಗಿರೋದು ಅಂದರೆ ನಮಗೆ ಪ್ರಕೃತಿ. ನನಗೆ ಬೇರೆಯವ್ರಿಗೆ ಗೊತ್ತಿಲ್ಲ, ನನ್ನ ಮನಸ್ಸಿಗೆ ಹತ್ತಿರವಾಗಿರೋದು ಅಂದರೆ ಪ್ರಕೃತಿ. ನಾನು ಇಂಥರ ಜಾಗಗಳಲ್ಲಿ ನನ್ನ ಕಷ್ಟ, ನನ್ನ ನೋವು ಎಲ್ಲವನ್ನು ಮರೆತು ನಾನು ಆರಾಮಾಗಿ ಅಲ್ಲಿ ಪೀಸ್ಫುಲ್ಲಾಗಿರಬೇಕು ಅಂತ ಇಷ್ಟಪಡ್ತೀನಿ. ದಾರಿ ಮಾತ್ರ ತುಂಬ ಚೆನ್ನಾಗಿದೆ, ಕರ್ವ್ಸ್ ಇದೆ, ಹಾಗೆ ತುಂಬ ಚೆನ್ನಾಗಿದೆ, ಗ್ರೀನರಿ ಇದೆ ಆಯಿತಾ. ಸನ್ಸೆಟ್ಟಿಗೆ ತುಂಬ ಜನ ಹೋಗ್ತಾರೆ ಅಲ್ಲಿ, ಸನ್ಸೆಟ್ ನೋಡೋಕ್ಕಾಗಿಯೇ ಹೋಗ್ತಾರೆ, ಲೇಟಾಗಿ ಈವ್ನಿಂಗ್ ಮಾಡ್ಕೊಂಡು ಹೋಗ್ತಾರೆ. ತುಂಬ ಚಳಿ ಇರುತ್ತೆ, ಹಂಗಂತ ಎಲ್ಲರೂ ಏನು ಪ್ರಿಪ್ರೇಷನ್ ಇಲ್ಲದೆ ಹೋಗೋಕೆ ಹೋಗಬೇಡಿ. ಸನ್ಸೆಟ್ ನೋಡಬೇಕು ಅಂದರೆ ನೀಟಾಗಿ ಎಲ್ಲ ತೊಗೊಂಡು, ಜರ್ಕಿನ್ ಗಿರ್ಕಿನ್ ಎಲ್ಲ ತೊಗೊಂಡು ಹೋಗಿ ಅಂತ ಹೇಳ್ತಾ, ಇಲ್ಲಿ ಮೆಟ್ಲಲ್ಲಿ ಕೂಡ ಹೋಗ್ಬೋದು. ಯಾರೆಲ್ಲ ಟೂ ವೀಲರ್ ಅಥವಾ ಫೋರ್ ವೀಲರೆಲ್ಲ ಹೋಗೋಕ್ಕಾಗ್ದಿರೋರು ಮೆಟ್ಲತ್ತಿ ಕೂಡ ಇದೆ, ಬೆಟ್ಟನ ಹತ್ಬೋದು. ಒಂದು ಬೆಟ್ಟ ಮಾತ್ರ ನಾವು ಟೂ ವೀಲರಲ್ಲಿ ಅಥವಾ ಫೋರ್ ವೀಲರಲ್ಲಿ ಹೋಗ್ಬೋದು. ಅಲ್ಲಿಂದ ಮೇಲಕ್ಕೆ ನಾವು ಮೆಟ್ಲತ್ತಲೇಬೇಕು. ಸೊ ಇಲ್ಲಿಂದ ಪ್ರಕೃತಿನ ನೋಡ್ಕೊಂಡು ಬಂದು ಆಮೇಲೆ ಸ್ವಲ್ಪ ಆಯಾಸ ಆಗಬಹುದು ಕೆಲವರಿಗೆ, ಎಲ್ಲರಿಗೂ ಆಯಾಸ ಆಗಲ್ಲ, ಕೆಲವರಿಗೆ ಆಯಾಸ ಆಗುತ್ತೆ. ಇನ್ನೇನು ನಾವು ಪಾರ್ಕಿಂಗ್ ಹತ್ರ ಬಂದೇ ಬಿಟ್ವಿ. ಅಲ್ಲೊಂದು ಕಾರ್ ಸಿಗಾಕೊಂಡು ಒದ್ದಾಡ್ತಿತ್ತು. ಎಲ್ರಿಗೂ ಬುದ್ಧಿ ಇಲ್ಲ, ತೊಗೊಂಬಂದು ಅಲ್ಲಿ ಬುಡಕ್ಕೆ ನಿಲ್ಲಿಸ್ತಾರೆ ಕಾರ್ನ, ಸ್ವಲ್ಪ ಸೈಡಲ್ಲಿ ಪಾರ್ಕಿಂಗ್ ಇರೋ ಜಾಗದಲ್ಲಿ ನಿಲ್ಲಿಸಲ್ಲ. ಇದೇ ದೇವಸ್ಥಾನದ ಮೆಟ್ಲತ್ತೋಕೆ ಎಂಟ್ರೆನ್ಸು. ಇಲ್ಲೇ ಸ್ಟಾರ್ಟಿಂಗು ತಿನ್ನೋದು ಎಲ್ಲ ಮಾಡ್ತಿರ್ತಾರೆ. ತಿನ್ನೋದು ಅಂತ ಹೇಳ್ತಿದ್ದೀನಿ ಅಂತ ಬೈಕೋಬೇಡಿ. ಪೂಜೆ ಸಾಮಾನು, ಪೂಜೆ ಸಾಮಾನು ಅಂದರೆ ಅಲ್ಲೆಲ್ಲ ಬೇರೆ ಥರ ಹಾರ ಎಲ್ಲ ಹಾಕಲ್ಲ, ಅಲ್ಲಿ ಯೂಸ್ ಮಾಡೋದು ಬರೀ ಪತ್ರೆ, ತುಳಸಿ ಪತ್ರೆನ. ಈ ಸ್ಟಾರ್ಟಿಂಗ್ಗೆ ಚಿರ್ಮುರಿ, ಬೋಂಡ, ಬಜ್ಜಿ ಅದೆಲ್ಲ ಮಾರ್ತಾಯಿದ್ರು. ಆಂಟಿ ವಾಟರ್ ಮೆಲನ್ ನಾನು ತೊಗೊಂಡೆ. ನಾನು ವಾಟರ್ ಮೆಲನ್ ಅಂದರೆ ಇಷ್ಟ, ನಾನು ಎಲ್ಲೋದ್ರೂ ಅದನ್ನು ತೊಗೊಂಡು ತಿನ್ನಲೇಬೇಕು. ನಾನು ವಾಟರ್ ಮೆಲನ್ ನೋಡಿದ ತಕ್ಷಣ ನಾನು ತಿನ್ನಬೇಕು ಅನಿಸುತ್ತೆ. ನಾನು ವಾಟರ್ ಮೆಲನ್ ತೊಗೊಂಡು ತಿಂದ್ಕೊಂಡು ಬೆಟ್ಟ ಹತ್ತಕ್ಕೆ ಅಲ್ಲ ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಮೆಟ್ಲಿರೋದು ಇನ್ನೂರೈವತ್ತು ಮೆಟ್ಲಿದ್ದಾವೆ. ಕಷ್ಟ ಏನಾಗಲ್ಲ, ಈಸಿನೇ, ನಿಧಾನಕ್ಕೆ ಹತ್ತಬೇಕಷ್ಟೆ. ತುಂಬ ಕೋತಿ ಕಾಟ ಇದೆ ಇಲ್ಲಿ. ಏನಂದರೆ ಅದನ್ನು ತೊಗೊಂಡು ತಿನ್ಕೊಂಡು ಹತ್ತಕ್ಕಾಗಲ್ಲ, ಅಲ್ಲೇ ತಿಂದ್ಬಿಟ್ಟು ಮುಂದಕ್ಕೆ ಹೋದ್ರೇ ಆಗೋದು. ಕೋತಿಗಳ ಕಾಟ ತುಂಬ ಇದೆ ನೋಡಿ. ಯಾರಾದರೂ ಬಂದ ತಕ್ಷಣ ಕೋತಿ ಎಗರ್ಬಿಡುತ್ತೆ, ಅವ್ರ ಹತ್ರ ಏನಾದರೂ ಇರೋದು ಕಿತ್ಕೊಂಡು ಹೋಗೋ ತನಕ ಬಿಡಲ್ಲ. ಸೊ ಅಲ್ಲಿಗೆ ಮೇಲಕ್ಕೆ ಹೋಗ್ಬೇಕಾದ್ರೆ ಹುಷಾರಾಗಿ ಜೋಪಾನವಾಗಿ ತಿನ್ನೋದೆಲ್ಲ ತೊಗೊಂಡು ಹೋಗ್ತಾನೆ, ಆರಾಮಾಗಿ ನಡ್ಕೊಂಡು ಹೋಗಿ ಅಂತ ಹೇಳ್ತಾ. ಇಲ್ಲಿ ಸ್ಟಾರ್ಟಿಂಗ್ ಹೋಗ್ತಾನೆ ಒಂದು ಗುಹೆ ಒಳಗಿರೋ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ, ಅದು ವೀರಾಂಜನೇಯ ಸ್ವಾಮಿ ಅಂತ. ದೇವರಿಗೆ ಕೈ ಮುಗಿದ್ಬಿಟ್ಟು ಮೆಟ್ಲತ್ತಕ್ಕೆ ಸ್ಟಾರ್ಟ್ ಮಾಡೋಣ. ನನಗೇನು ಕಷ್ಟ ಅನ್ನಿಸ್ಲಿಲ್ಲ, ಹೋದೆ ಆರಾಮಾಗೆ. ಯಾಕೆಂದರೆ ನೇಚರ್ ಕೂಡ ತುಂಬ ಚೆನ್ನಾಗಿತ್ತಲ್ಲ, ಎಂಜಾಯ್ ಮಾಡ್ಕೊಂಡು ಹತ್ತಿದ್ವಿ. ಇಲ್ಲಿ ಅಂಗಡಿಗಳೆಲ್ಲ ಇದೆ ಹೋಗ್ತಾ, ಫಸ್ಟೆಲ್ಲ ಇರಲಿಲ್ಲ, ಈಗ ಅಂಗಡಿ ಎಲ್ಲ ಆಗಿದೆ. ಫೋಟೋಸು, ಗೊಂಬೆ ಆ ಥರದ್ದೆಲ್ಲ ಮಾರ್ತಿರ್ತಾರೆ. ಅದಾದಮೇಲೆ ಅಲ್ಲೇ ಚಿರ್ಮುರಿ ಆ ಥರ ಅಂಗಡಿಗಳು ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಪ್ರಕೃತಿ ಅಂತ ಖುಷಿಯಾಗುತ್ತೆ. ಇನ್ನೂರೈವತ್ತು ಮೆಟ್ಲು ಅದು ಹೆಂಗೆ ಹತ್ತಿದ್ನೋ ನನಗೆ ಗೊತ್ತಾಗಲಿಲ್ಲ, ಇನ್ನೂರೈವತ್ತಾ ಅನ್ನಿಸ್ತು. ಆಮೇಲೆ ಅಂಥ ವಾತಾವರಣದಲ್ಲಿ ಅಂಥ ಹಸಿರಿನ ನಡುವೆ ಹೋಗ್ತಾ ಇದ್ದರೆ ಇನ್ನೂರೈವತ್ತು ಮೆಟ್ಲು ಹೆಂಗೋಯ್ತು ಅಂತಲೇ ಗೊತ್ತಾಗ್ತಿಲ್ಲ. ಇದು ಟಿ ಬಿ, ಅಲ್ಲಿಗೆ ಯಾರನ್ನೂ ಬಿಡ್ತಾ ಇಲ್ಲ. ಮೊದಲು ಬಿಡ್ತಾಯಿದ್ರು, ಏನಕ್ಕೆ ಈಗ ಬಿಡ್ತಿಲ್ವೋ ಗೊತ್ತಿಲ್ಲ, ಅದು ಲಾಕ್ ಮಾಡಿಬಿಟ್ಟಿದ್ದಾರೆ ಅದು ಅಲ್ಲಿಗೆ ಹೋಗೋ ದಾರಿನ. ಲಾಸ್ಟ್ ಟೈಮ್ ಬಂದಾಗ ಅಲ್ಲೆಲ್ಲ ಹೋಗಿ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ವಿ, ಬಟ್ ಈ ಸರಿ ಏನಕ್ಕೆ ಲಾಕ್ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಸೊ ಏನೋ ಪ್ರಾಬ್ಲಮ್ ಆಗಿರ್ಬೋದು ಅನ್ಕೋತೀನಿ. ಅಲ್ಲೆಲ್ಲ ಏನಾದರೂ ಯಾರೂ ನೋಡಲ್ವಲ್ಲ, ಸೊ ಏನೋ ಪ್ರಾಬ್ಲಮ್ ಆಗಿರುತ್ತೆ ಅಂತ ಅನ್ಕೋತೀನಿ. ನೋಡಿ ಆಂಜನೇಯನ ವಿಗ್ರಹ ಹೆಂಗಿದೆ, ಆಂಜನೇಯ ಮತ್ತು ಗರುಡ ಸ್ವಾಮಿ ಇದದು. ಯಾರಿಗೆಲ್ಲ ಗೊತ್ತಿಲ್ಲ ಗರುಡ ಸ್ವಾಮಿ, ನೋಡಿ ಕೈ ಮುಗಿರಿ, ಎಲ್ಲರಿಗೂ ಒಳ್ಳೇದಾಗಲಿ. ಹೋಗ್ತಾ ಹೋಗ್ತಾ ಹಿಂಗೆ ಅಂಗಡಿಗಳು ಸಿಗುತ್ತೆ, ಯಾಕೆಂದರೆ ತುಂಬ ಜನಕ್ಕೆ ಕಷ್ಟ ಆಗುತ್ತಲ್ಲ ಹತ್ತಕ್ಕೆ ಅಂದ್ಬಿಟ್ಟು ಕೂಲ್ ಡ್ರಿಂಕ್ಸು ಅದು ಇದು ಮಾರ್ತಾಯಿದ್ರು. ಹೀಗೆ ಮೆಟ್ಲುಗಳನ್ನ ಕೌಂಟ್ ಮಾಡ್ಕೊಂಡು ಹತ್ತದೆ. ಆಮೇಲೆ ಸ್ವಲ್ಪ ಕೋತಿ ಎದ್ ನೋಡ್ಬಿಟ್ಟು ಎದ್ರುಕೊಂಡು ಕೌಂಟ್ ಮಾಡೋದನ್ನ ಸ್ಟಾಪ್ ಮಾಡಿಬಿಟ್ಟೆ. ಹಾಗೆ ಒಳ್ಳೆ ಕೋಟೆ ಒಳಗೆ ಹೋದಂಗೆ ಆಗ್ತಿತ್ತು. ಇಲ್ಲೊಂದು ಆಶ್ಚರ್ಯ ಕಾದಿತ್ತು ನನಗೆ, ಅದೇನು ಅಂದರೆ ಯಾರಿಗೆಲ್ಲ ಇದ್ರ ಬಗ್ಗೆ ಗೊತ್ತು ಹೇಳಿ. ಆ ಬಂಡೆಗಳ ನಡುವೆ ಆ ಮರ ಬೆಳ್ಕೊಂಡಿದೆ, ಹೆಂಗೆ ಸಾಧ್ಯ ಅಂತ ಯೋಚನೆ ಮಾಡ್ತಿದ್ದೆ. ನೋಡಿ ಆ ಬಂಡೆ ಮದ್ ಬಂಡೆಯಿಂದ ಬೇರು ಸಮೇತ ಮರ ಬೆಳ್ಕೊಂಡಿದೆ. ಅದನ್ನು ತುಂಬ ಹೊತ್ತು ನೋಡಿದೆ, ಅರ್ಥ ಆಗಿಲ್ಲ. ಯಾರಿಗಾದ್ರೂ ಇದ್ರ ಬಗ್ಗೆ ಹೆಂಗೆ ಬೇರು ಬಂತು, ಹೆಂಗೆ ಮರ ದೊಡ್ಡ ಮರ ಆಯಿತು ಬಂಡೆಯಲ್ಲಿ ಅಂತ ಗೊತ್ತಿದ್ರೆ ಹೇಳಿ ಅಂತ ಹೇಳ್ತಾ. ಹಾಗೆ ಇಲ್ಲೊಬ್ಬರು ತಾತ, ಅದನ್ನು ಅವ್ರನ್ನ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ, ಅವ್ರ ಹತ್ರ ಕೈಯಲ್ಲಿ ಇದೆಯಲ್ಲ ಅದಕ್ಕೆ ಅದನ್ನು ತಲೆ ಮೇಲಿಟ್ಟು ಆಶೀರ್ವಾದ ಮಾಡ್ತಾಯಿದ್ರು. ನಾನು ಆಶೀರ್ವಾದ ತಗೊಂಡೆ. ಜೊತೆ ಕೋತಿಗಳು ತುಂಬ ಇದ್ವು ಅಲ್ಲಿ. ಆ ಭಯದಲ್ಲೇ ವೀಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಮುಂದೆ ಹೋದೆ.
ತುಮಕೂರು ಜಿಲ್ಲೆಯಲ್ಲಿರುವ ದೇವರಾಯನದುರ್ಗವು ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿದ್ದು, ಇಲ್ಲಿನ ಯೋಗ ನರಸಿಂಹಸ್ವಾಮಿ, ಭೋಗ ನರಸಿಂಹಸ್ವಾಮಿ ದೇವಸ್ಥಾನವು ಶ್ರೀಮಂತ ಇತಿಹಾಸ ಮತ್ತು ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದೆ. ಇನ್ನು ದೇವರಾಯದುರ್ಗವನ್ನು ಜಟಕಾದುರ್ಗ ಅಥವಾ ಕರಿಗಿರಿ ಎಂದು ಕರೆಯಲಾಗುತ್ತಿತ್ತು. ಕ್ರಿಸ್ತಶಕ ಸಾವಿರದ ಆರುನೂರ ತೊಂಬತ್ತಾರರಲ್ಲಿ ಮೈಸೂರಿನ ದೊರೆ ಚಿಕ್ಕದೇವರಾಜ ಒಡೆಯರ್ ಈ ಕೋಟೆಯನ್ನು ವಶಪಡಿಸಿಕೊಂಡ ನಂತರ ಅವರ ಹೆಸರಿನಿಂದಾಗಿ ಇದು ದೇವರಾಯನದುರ್ಗ ಎಂದು ಪ್ರಸಿದ್ಧಿಯಾಯಿತು. ಬೆಟ್ಟದ ಮೇಲಿರುವ ಯೋಗ ನರಸಿಂಹಸ್ವಾಮಿ ದೇವಸ್ಥಾನವನ್ನು ಮೈಸೂರಿನ ದೊರೆ ಕಂಠೀರವ ನರಸರಾಜ ಒಡೆಯರ್ ನಿರ್ಮಿಸಿದರು ಎಂದು ನಂಬಲಾಗಿದೆ. ದೇವಸ್ಥಾನದ ಆವರಣದ ಮತ್ತು ಗೋಪುರಗಳನ್ನು ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಜೀರ್ಣೋದ್ಧಾರ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿದೆ. ಕ್ಯಾಮ್ರಾ ಅಷ್ಟು ಜಸ್ಟಿಸ್ ಮಾಡ್ತಾ ಇಲ್ಲ. ಆ ಸೂರ್ಯನ ಕಿರಣಗಳಿಗೂ ಆ ಗೋಪುರಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಒಳಗೆ ಹೋಗೋಣ ಬನ್ನಿ. ಒಳಗಡೆ ವಿಡಿಯೋ ಅಲೋ ಇಲ್ಲ, ಫೋಟೋ ಅಲೋ ಇಲ್ಲ, ತುಂಬ ಸ್ಟ್ರಿಕ್ಟ್ ಇದ್ದಾರೆ. ನಾನು ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಂಡೆ. ಇನ್ನು ದೇವಸ್ಥಾನದ ಪೌರಾಣಿಕ ಹಿನ್ನೆಲೆ ನೋಡೋದಾದರೆ, ಕ್ಷೇತ್ರ ಪುರಾಣದ ಪ್ರಕಾರ ಬ್ರಹ್ಮದೇವರು ಈ ಬೆಟ್ಟದ ಮೇಲೆ ಸಾವಿರಾರು ವರ್ಷಗಳ ಕಾಲ ವಿಷ್ಣುವನ್ನು ಕುರಿತು ತಪಸ್ಸು ಮಾಡಿದರು. ಅವರ ಭಕ್ತಿಗೆ ಮೆಚ್ಚಿದ ವಿಷ್ಣುವು ನರಸಿಂಹ ರೂಪದಲ್ಲಿ ಪ್ರತ್ಯಕ್ಷನಾದರು ಎಂದು ನಂಬಲಾಗಿದೆ. ಬೆಟ್ಟದ ಮೇಲಿರುವ ದೇವರು ಯೋಗ ನರಸಿಂಹ ಸ್ವಾಮಿ ಅಥವಾ ಕುಂಬಿ ನರಸಿಂಹಸ್ವಾಮಿ ಎಂದು ಹೇಳಲಾಗುತ್ತದೆ. ಇದನ್ನು ಬರೀ ಯೋಗ ನರಸಿಂಹಸ್ವಾಮಿ ಅನ್ನಲ್ಲ, ಕುಂಬಿ ನರಸಿಂಹಸ್ವಾಮಿ ಅಂತ ಕೂಡ ಪೂಜೆ ಮಾಡ್ತಾರೆ. ಈ ದೇವಸ್ಥಾನವು ಸುಂದರವಾದ ದ್ರಾವಿಡ ವಾಸ್ತುಶಿಲ್ಪ ಶೈಲಿಯಲ್ಲಿದೆ. ಅಲ್ಲಿ ವಿಡಿಯೋ ಅಲೋ ಇಲ್ಲ, ಇದು ಫೋಟೋ ಆ ದೇವರದ್ದು. ನೋಡಿ, ಇಷ್ಟು ಮಾತ್ರ ಕಾಣ ಸಿಕ್ತು ಅಷ್ಟೇ. ತುಂಬ ಸ್ಟ್ರಿಕ್ಟ್ ಇದ್ದಾರೆ ಅಲ್ಲಿ, ವಿಡಿಯೋ ಮಾಡ್ಕೊಳಕ್ಕಾಗಲ್ಲ. ಇನ್ನೆಲ್ಲ ತಪಸ್ಸಿ ಕೂತಿರೋದು, ಇಲ್ಲೆಲ್ಲ ಋಷಿ ಮುನಿಗಳು ತಪಸ್ಸಿ ಕೂತಿರೋದು. ಸೊ ಆದಷ್ಟು ಕ್ಯಾಪ್ಚರ್ ಮಾಡಿಕೊಂಡೆ, ಸುಮ್ಮನೆ ಅಲ್ಲೆಲ್ಲ ಏನಕ್ಕೆ ಅಂದ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿಕೊಂಡು ದೇವಸ್ಥಾನದಿಂದ ಆಚೆ ಬಂದೆ. ಇಲ್ಲಿ ವಿನಾಯಕನ ದೇವರಿದ್ದರು, ಅದಕ್ಕೂ ಕೈ ಮುಗಿದ್ವಿ. ಅಲ್ಲಿಂದ ಆಚೆ ಬಂದರೆ ಅಲ್ಲೊಂದು ಲಕ್ಷ್ಮೀ ದೇವಸ್ಥಾನ ಇದೆ, ಅಲ್ಲೂ ಕೂಡ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ತುಂಬ ಸ್ಟ್ರಿಕ್ಟ್ ಇದೆ. ಹಾಗೆ ಆಚೆ ಬಂದ್ವಿ. ಇಲ್ಲಿ ಕಲ್ಯಾಣಿ ಇತ್ತು, ಕಲ್ಯಾಣಿ ಹತ್ರನೂ ಕೋತಿಗಳು. ಇಲ್ಲೊಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನದಲ್ಲಿ ನಿಮ್ಗೇನಾದರೂ ಆಗಬೇಕಂತ ಕೇಳಿ ಹ್ಞೂ ಅಂದರೆ ಬಾಳೆಹಣ್ಣು ಕೊಡ್ತಾಯಿದ್ರು. ಸೊ ಅದು ಮುಚ್ಚಿಬಿಟ್ಟಿದ್ದಾರೆ ಆ ದೇವಸ್ಥಾನ, ಏನಕ್ಕೆ ಅಂತ ಗೊತ್ತಿಲ್ಲ, ಅಲ್ಲಿ ಯಾರೂ ಇಲ್ಲ. ಶನಿವಾರ ಇರಬೇಕು, ಆದರೂ ಅವ್ರು ಇರಲಿಲ್ಲ, ಗೊತ್ತಿಲ್ಲ ನನಗೆ. ಅಲ್ಲಿಂದ ಆಚೆ ಬಂದು ಮತ್ತೆ ನೇಚರ್ನ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ಕೊಂಡೆ. ಯಾಕೆಂದರೆ ಮತ್ತೆ ಮತ್ತೆ ಈ ಭಾಗ್ಯ ಸಿಗಲ್ಲ. ಆ ಥರ ಸನ್ಸೆಟ್ ಟೈಮಲ್ಲಿ ಈ ಥರ ನೇಚರ್ನ ನೋಡೋದು ತುಂಬ ಕಷ್ಟ, ಎಲ್ಲರಿಗೂ ಆ ಯೋಗ ಸಿಗಲ್ಲ. ದಯವಿಟ್ಟು ಯಾರೆಲ್ಲ ಇನ್ನೂ ದೇವರಾಯನದುರ್ಗಕ್ಕೆ ಹೋಗಿಲ್ಲ, ಹೋಗಿ ನೋಡಿ ಅಂತ ಹೇಳ್ತಾ ಮತ್ತೆ ಕೆಳಗಿಳ್ದು ಬರ್ಬೇಕಾದ್ರೆ ದೇವಸ್ಥಾನ ಓಪನ್ ಇತ್ತು, ಮತ್ತೆ ಕೈ ಮುಕ್ಕೊಂಡು ಕೆಳಗೆ ಬಂದ್ವಿ. ಹೆವೆನ್ ಹೆವೆನ್ ಥರ ಕಾಣಿಸ್ತಾ ಇತ್ತು ಸನ್ಸೆಟ್ ಟೈಮಲ್ಲಿ ನಾವು ಆ ಲೊಕೇಶನ್ನ ನೋಡಿದ್ರೆ.
ತುಂಬ ಖುಷಿ ಆಗ್ತಿತ್ತು. ಅಲ್ಲಿ ಕೆಳಗಡೆ ಇರೋ ದೇವಸ್ಥಾನ ಕೂಡ ಕಾಣಿಸ್ತಿತ್ತು. ಅಬ್ಸರ್ವ್ ಮಾಡಿ ನೋಡಿದ್ರೆ ನಿಮಗೂ ಕಾಣುತ್ತೆ ಅಂತ ಹೇಳ್ತಾ ಮತ್ತೆ ವಾಪಸ್ ರಿಟರ್ನ್ ಆಗೋಣ ಅಂತ ಬಂದ್ವಿ. ಅಲ್ಲಿಂದ ರೋಡಿಂದ ನೋಡಿದ್ವಿ, ದೇವಸ್ಥಾನ ಕಾಣಿಸ್ತಿತ್ತು. ಮತ್ತೆ ಕ್ಯಾಪ್ಚರ್ ಮಾಡಿಕೊಂಡೆ. ಇದೇ ಮೆಟ್ಲು ಇಲ್ಲಾಸು ಹತ್ಕೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ಯಾರಿಗಾದರೂ ಅಲ್ಲಿ ದೇವರು ಮಲಗಿರೋ ಥರ ಮೂಗು, ಬಾಯಿ, ಕಿರೀಟ ಕಾಣುತ್ತಾ ಅಂತ ನೋಡಿ. ನನಗಂತೂ ಕಾಣಿಸ್ತು. ನಾನು ತುಂಬ ಸರಿ ಅದನ್ನು ವಿಡಿಯೋ ನೋಡಿದ್ದೀನಿ, ನೋಡಿ ಅಲ್ಲಿ ಕಾಣಿಸ್ತಾ ಇದೆ. ತಿರುಪತಿ ದೇವಸ್ಥಾನದಲ್ಲಿ ಹೇಗೆ ತಿರುಪತಿ ತಿಮ್ಮಪ್ಪ ಅವರು ಬೆಟ್ಟದಲ್ಲಿ ಮಲಗಿರೋ ಥರ ಕಾಣಿಸುತ್ತೋ ಅವ್ರ ಮುಖ ಇಲ್ಲೂ ಕೂಡ ಕಾಣುತ್ತೆ ನೋಡಿ. ಅಬ್ಸರ್ವ್ ಮಾಡಿ, ಆ ಕಡೆ ಬೆಟ್ಟದಲ್ಲಿ ಮೂಗು, ಬಾಯಿ, ಕಿರೀಟ ಕಾಣ್ತಾ ಇದೆ ನನಗೆ. ನಿಮಗೂ ಅದು ದೇವರು ಮಲಗಿರೋ ಥರ ಕಾಣಿಸ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಸನ್ಸೆಟ್ ಟೈಮ್ ನೋಡಿ ತುಂಬ ಜನ ಇದ್ದರು. ನೋಡಿ, ಇದು ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ. ಅದು ಮೂಗು, ಬಾಯಿ, ತಲೆ, ಕಿರೀಟ ಎಲ್ಲ ಮಲಗಿರೋ ಥರ ದೇವ್ರು ಕಾಣ್ತಾ ಇದೆ. ಈ ದೇವರನ್ನು ತೋರಿಸ್ತಾ, ಈ ಬೆಟ್ಟದಲ್ಲಿ ಮಲಗಿರೋ ದೇವರನ್ನು ತೋರಿಸ್ತಾ ಇವತ್ತಿನ ಲೈವ್ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಈ ವಿಡಿಯೋನ ಯಾರೆಲ್ಲ ಕೊನೆವರೆಗೂ ನೋಡಿದ್ರು ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ಎಲ್ಲರೂ ಲೈಕು, ಕಮೆಂಟು, ಹೈಪು ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾಹಿತಿ ಕೊಟ್ಟಿದ್ದರೆ ಕ್ಷಮೆ ಇರಲಿ. Thank you for watching. Bye bye.